ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Senet Dcunha. ನನ್ನ ಯೂಟ್ಯೂಬ್ ಚಾನಲಿಗೆ ನಿಮಗೆ ಸ್ವಾಗತ. ಜೀವನದ ಪಾಠ ಕಲಿಯುವ ಎಲ್ಲರಿಗೂ ಪ್ರೇರಣೆಯಾಗುವಂತೆ ಸಣ್ಣ ಕತೆ ಅದ್ಭುತ ಪಾಠ ಹೇಳಿಕೊಡುವ ನನ್ನ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಮೆಚ್ಚುಗೆ ಇರಲಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ಕೇಳಿ ಮತ್ತೆ ಹೇಳಿ ನಿಮಗೆ ಹೇಗೆ ಅನಿಸಿತು ಅಂತ. ತಡ ಮಾಡದೆ ಈ ವಿಡಿಯೋವನ್ನು ಶುರು ಮಾಡುವ ಅಲ್ವಾ? ಮದುವೆ ಆಗಿ ಐದು ವರ್ಷ ಆಗಿದ್ದರೂ ಗಂಡ ಹೆಂಡತಿಗೆ ಗಿಫ್ಟು ಅಂತ ಏನೂ ಕೊಟ್ಟಿರೋದಿಲ್ಲ. ಗಂಡ ಹೇಳ್ತಾನೆ, ಈ ಸಲ ನಮ್ಮ ಮದುವೆ ಆಗಿ ಐದು ವರ್ಷ ಆಗತ್ತೆ, ಆ ನೆನಪಿಗೆ ಆದ್ರೂ ನಾನು ನಿನಗೆ ಸೀರೆ ಕೊಡಿಸ್ಲೇಬೇಕು, ಹೊರಡು ಅಂತ ಹೇಳಿ ಇಬ್ರು ಸೀರೆ ತಗೊಳ್ಳಿಗೆ ಅಂಗಡಿಗೆ ಹೋಗ್ತಾರೆ. ಅಂಗಡಿಗೆ ಹೋಗಿ ತುಂಬಾ ಸೀರೆಗಳನ್ನು ನೋಡ್ತಾರೆ. ಹೆಂಡತಿಗೆ ಯಾವುದೂ ಸೀರೆ ಇಷ್ಟ ಆಗುದಿಲ್ಲ. ಕೊನೆಗೆ ಒಂದು ಸೀರೆ ಅವಳಿಗೆ ತುಂಬಾ ಇಷ್ಟ ಆಗತ್ತೆ. ಮತ್ತೆ ಅದರ ಬೆಲೆ ನೋಡುವಾಗ ಅದರಲ್ಲಿ ಹತ್ತು ಸಾವಿರ ಅಂತ ಬರೆದಿರ್ತದೆ. ಕೆಲಸದವನ ಹತ್ರ ಹೇಳ್ತಾರೆ, ಈ ಬೆಲೆ ಇದಕ್ಕೆ ಏನಾದರೂ ಡಿಸ್ಕೌಂಟ್ ಮಾಡ್ತೀರಾ ಅಂತ. ಅದರ ನಿಜವಾದ ಬೆಲೆ ಹತ್ತು ಸಾವಿರ, ಆದರೂ ನಿಮಗೆ ಒಂಬತ್ತು ಸಾವಿರ ಮಾಡಿ ಕೊಡ್ತೇನೆ ಅಂತ ಆ ಕೆಲಸದವನು ಹೇಳ್ತಾನೆ. ಒಂಬತ್ತು ಸಾವಿರ ಎನ್ನುವುದು ತುಂಬ ದೊಡ್ಡ ಮೊತ್ತ ಆಗಿರತ್ತೆ ಆ ದಂಪತಿಗಳಿಗೆ. ಆದರೂ ಗಂಡನಿಗೆ ಏನಂತ ಹೇಳಿದ್ರೆ, ಮೊದಲ ಬಾರಿಗೆ ಹೆಂಡತಿಗೆ ಒಂದು ಗಿಫ್ಟ್ ಕೊಡ್ತಾ ಇದ್ದೇನೆ, ಎಷ್ಟು ಬೆಲೆ ಆದರೂ ಪರವಾಗಿಲ್ಲ, ನಾನು ಅದೇ ಸೀರೆಯನ್ನು ಕೊಡಿಸ್ಲೇಬೇಕು ಅಂತ ಹಠ ಮಾಡ್ತಾನೆ. ಆದರೂ ಆ ಹೆಂಡತಿ ಕೇಳುವುದೇ ಇಲ್ಲ. ಒಂಬತ್ತು ಸಾವಿರ ನಾವು ಆ ಬೆಲೆ ಕೊಟ್ಟು ಆ ಸೀರೆ ತಗೊಂಡ್ರೆ ಇಡೀ ತಿಂಗಳಿನ ಖರ್ಚು ಹೇಗೆ ನೋಡ್ಕೊಳ್ಳೋದು ಅಂತ ಹೇಳ್ತಾಳೆ. ಆಗ ಆ ಗಂಡ ಹೇಳ್ತಾನೆ, ಸ್ವಲ್ಪ ಹೊತ್ತು ನಾವು ಕಾದು ಕೂತ್ಕೊಳ್ಳುವ, ಯಾಕಂತ ಹೇಳಿದ್ರೆ ಈ ಅಂಗಡಿಯ ಮಾಲೀಕ ನನ್ನ ಪರಿಚಯದವನು, ಸ್ವಲ್ಪ ಹೊತ್ತು ನಾವು ಕೂತ್ರೆ ಅವನು ಇನ್ನೇನು ಬರ್ಬೋದು, ನಮಗೆ ಸ್ಪೆಷಲ್ ಡಿಸ್ಕೌಂಟ್ ಕೊಡ್ಬೋದು ಅಂತ ಗಂಡ ಹೇಳ್ತಾನೆ. ಸ್ವಲ್ಪ ಹೊತ್ತಲ್ಲಿ ಅಂಗಡಿ ಮಾಲೀಕ ಬರ್ತಾನೆ. ಇವರನ್ನು ನೋಡಿ ತುಂಬ ಖುಷಿ ಪಡ್ತಾನೆ. ಆಗ ಈ ದಂಪತಿ ಹೇಳ್ತಾರೆ, ನಾವೊಂದು ಸೀರೆ ಸೆಲೆಕ್ಟ್ ಮಾಡಿದ್ದೇವೆ, ಇದರ ಬೆಲೆ ಎಷ್ಟು ಅಂತ ಹೇಳಿ ನಾವು ಈ ಸೀರೆಯನ್ನು ಖರೀದಿ ಮಾಡ್ಬೇಕಂತ ಹೇಳ್ತಾರೆ. ಆಗ ಅಂಗಡಿ ಮಾಲೀಕ ಹೇಳ್ತಾನೆ, ನಿಮ್ಮ ಹತ್ರ ನಾನು ನಿಮಗೆ ನಾನು ಯಾವ ಬೆಲೆ ಅಂತ ಹೇಳುವುದು, ಈ ಸೀರೆಯ ಬೆಲೆ ಹದಿಮೂರು ಸಾವಿರ, ನಿಮಗೆ ಅಂತ ಸ್ಪೆಷಲ್ ಡಿಸ್ಕೌಂಟ್ ಮಾಡಿ ನಾನು ಹನ್ನೊಂದು ಸಾವಿರಗೆ ಕೊಡ್ತೇನೆ, ನೀವು ಹನ್ನೊಂದು ಸಾವಿರ ಕೊಟ್ಟರೆ ಸಾಕು ಅಂತ ಅಂಗಡಿ ಮಾಲೀಕ ಹೇಳ್ತಾನೆ. ಗಂಡ ಹೆಂಡತಿ ಒಬ್ಬರನ್ನೊಬ್ಬರು ಮುಖನೇ ನೋಡ್ತಾ ಕೂರ್ತಾರೆ. ಆಗ ಅಂಗಡಿ ಮಾಲೀಕ ಹೇಳ್ತಾನೆ, ಯಾಕೆ ನೀವು ಹೀಗೆ ನೋಡ್ತಾ ಇದ್ದೀರಾ ಅಂತ ಹೇಳುವಾಗ ಗಂಡ ಹೇಳ್ತಾನೆ, ನಮಗೆ ಈ ಕೆಲಸದವನು ಆಲ್ರೆಡಿ ಹೇಳಿದಾನೆ ಇದರ ಬೆಲೆ ಹತ್ತು ಸಾವಿರ, ನಮಗೆ ಡಿಸ್ಕೌಂಟ್ ಮಾಡಿ ಒಂಬತ್ತು ಸಾವಿರಕ್ಕೆ ಕೊಡ್ಬೋದು ಅಂತ. ನಮಗೆ ಮನೆಯಲ್ಲಿ ತುಂಬ ಕಷ್ಟ, ಒಂಬತ್ತು ಸಾವಿರ ತುಂಬ ಜಾಸ್ತಿ ಆಯಿತು ಅಂತ ಅನಿಸಿ ನೀವು ಬಂದರೆ ನಮಗೆ ಏನಾದರೂ ಇನ್ನೇನಾದರೂ ಸ್ಪೆಷಲ್ ಡಿಸ್ಕೌಂಟ್ ಕೊಡ್ಬೋದು ಅಂತ ನಾವು ನಿಮಗೆ ಕಾಯ್ತಾ ಇದ್ವಿ. ಆದರೆ ನೀವು ನಮಗೆ ಪರಿಚಯದಾರಾಗಿ ಇದರ ಬೆಲೆ ಹದಿಮೂರು ಸಾವಿರ ಹನ್ನೊಂದು ಸಾವಿರಕ್ಕೆ ಕೊಡ್ತೇನೆ ಅಂತ ಹೇಳಿದ್ರಿ ಅಂತ ಹೇಳುವಾಗ ಆ ಮಾಲೀಕ ತುಂಬ ನಾಚಿಕೆ ಪಡ್ತಾನೆ. ಗಂಡ ಮಾಲೀಕನಲ್ಲಿ ಬೇಜಾರಲ್ಲಿ ಹೇಳ್ತಾನೆ, ಒಂದು ವೇಳೆ ನಮಗೆ ಕೆಲಸದವನು ನಿಜವಾದ ಬೆಲೆ ಹೇಳಿಲ್ಲ ಅಂತಿದ್ರೆ ನೀವು ನಮಗೆ ನಿಜವಾಗ್ಲೂ ಪರಿಚಯದವರು ಅಂತ ಹೇಳಿ ಮೋಸ ಮಾಡ್ತಿದ್ರಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಈ ಸಣ್ಣ ಕಥೆಯಿಂದ ನಾವು ಕಲಿಯುವ ಪಾಠ ಏನಂದ್ರೆ, ನಮ್ಮವರೇ ನಮ್ಮವರು ಅಂತ ಮುಖವಾಡ ಹಾಕಿದವರೇ ನಮ್ಮನ್ನ ಮೋಸ ಮಾಡ್ತಾರೆ. ಅಂಥವರು ಮಾಡಿದ ಮೋಸ ನಮಗೆ ತುಂಬ ನೋವು ಉಂಟು ಮಾಡುತ್ತದೆ.
ಯಾರನ್ನು ಬೇಕಾದರೂ ನಂಬೋದು, ಆದರೆ ನಮ್ಮವರನ್ನೇ ನಂಬುವುದು ತುಂಬ ಕಷ್ಟ ಈ ಕಾಲದಲ್ಲಿ. ದೂರದವರು ಮಾಡಿದ ತಪ್ಪು, ಮೋಸ ಬೇಗನೆ ಮರೆತು ಹೋಗ್ಬೋದು, ಆದರೆ ನಮ್ಮವರೇ ಮಾಡಿದ ಮೋಸ, ದ್ರೋಹ ಯಾವತ್ತೂ ಮರೆಯಕ್ಕಾಗಲ್ಲ. ಅದು ತುಂಬ ಆಳವಾಗಿ ಮನಸ್ಸಲ್ಲೇ ಉಳಿದು ಬಿಡುತ್ತದೆ. ಆದ್ದರಿಂದ ನಮ್ಮವರನ್ನೇ ನಂಬುವುದು ತುಂಬ ಕಷ್ಟ. ಹೊರಗಿನವರ ಹತ್ರ ನಾವು ಭರವಸೆ ಇಟ್ಟು ಅದು ಮೋಸ ಆದರೆ ನಮಗೇನು ಕಷ್ಟ ಅಂತ ಅನಿಸೋದಿಲ್ಲ. ಆದರೆ ನಮ್ಮವರ ಹತ್ರ ನಾವು ಭರವಸೆ ಇಟ್ಟು ಅದಕ್ಕೆ ಮೋಸ ಆದಾಗ ಅದು ಸಹಿಸುವುದು ಕೂಡ ತುಂಬ ಕಷ್ಟ ಆಗಿರತ್ತೆ. ಹತ್ತಿರದವರದ ನಗು ಕೆಲವೊಮ್ಮೆ ಮೋಸದ ಮುಖವಾಡ ಆಗಿರುತ್ತದೆ. ನಮ್ಮವರ ಮಾತಿಗೆ ಬಲ ಹಾಕುವ ಮುನ್ನ ಅನುಭವದ ತೂಕ ಹಾಕಬೇಕು. ಅತಿಥಿಯ ನಂಬಿಕೆ ಸುಲಭ, ಆದರೆ ಆತ್ಮೀಯರ ನಂಬಿಕೆ ಕಠಿಣ. ಮನೆಯವರೇ ಕೆಲವೊಮ್ಮೆ ಶತ್ರು ಕೂಡ ಆಗಿರಬಹುದು. ಪರರ ತಪ್ಪು ಮರೆತು ಹೋಗ್ಬೋದು, ಆದರೆ ನಮ್ಮವರು ಮಾಡಿದ ತಪ್ಪು ಹೃದಯವನ್ನು ಕತ್ತರಿಸ್ತದೆ. ಕುಟುಂಬದೊಳಗಿನ ಮೋಸ ವಿಷದಂತೆ ಹರಡಿಬಿಡುತ್ತದೆ. ನಮ್ಮವರ ನಗು ನಂಬುವ ಮುನ್ನ ಅವರ ಹೃದಯವನ್ನು ಓದಲು ಕಲಿಯಬೇಕು. ಹತ್ತಿರದವರೊಂದಿಗೆ ನಂಬಿಕೆಯ ಒಡನಾಟ ಬೇಡಿಕೆಯಲ್ಲ, ಅದು ಅಗತ್ಯ. ಆದರೆ ಪರರು ಮೋಸ ಮಾಡಿದರೆ ನಮಗೆ ಅದರಿಂದ ಪಾಠ ಸಿಗ್ತದೆ. ಆದರೆ ನಮ್ಮವರಿಂದಲೇ ನಾವು ಮೋಸ ಆದರೆ ಅದರಿಂದ ನಮ್ಮ ಹೃದಯವನ್ನು ಮುರಿಯುತ್ತದೆ. ನಂಬಿಕೆ ಸುಲಭವಾಗಿ ಕೊಡಿ, ಆದರೆ ನಮ್ಮವರಿಗೆ ನಿಧಾನವಾಗಿ ಕೊಡಿ. ನಮ್ಮವರ ಮೇಲೆ ಅಂಧನಂಬಿಕೆ ಬೇಡ. ನಮ್ಮವರ ಮೋಸ ಬದುಕಿನ ಬಣ್ಣ ಬದಲಾಯಿಸಬಹುದು. ಹೆಚ್ಚಾಗಿ ನಂಬಿಕೆ ಕಳೆದುಕೊಳ್ಳುವುದು ಹತ್ತಿರದವರಿಂದಲೇ. ಹತ್ತಿರದವರ ಮಾತು ಕೇಳಿ, ಆದರೆ ತೀರ್ಮಾನ ನಿಮ್ಮದು. ಕೊನೆಗೆ ಒಂದು ಮಾತು, ನಮ್ಮವರ ನಂಬಿಕೆ ಕಳೆದು ಹೋದರೆ ಎಲ್ಲ ನಂಬಿಕೆಗಳ ಮೌಲ್ಯ ಕಡಿಮೆಯಾಗುತ್ತದೆ. ಯಾರನ್ನು ನಂಬಬಾರದು ಅಂತ ಅಲ್ಲ, ಆದರೆ ನಮ್ಮವರನ್ನು ನಂಬುವ ಮೊದಲು ಸಾವಿರ ಬಾರಿ ಯೋಚನೆ ಮಾಡಿ. ನಂಬಿಕೆ ಎಲ್ಲರಿಗೆ ಕೊಡ್ಬೋದು, ಆದರೆ ಹತ್ತಿರದವರಿಗೆ ಕೊಡುವ ಮೊದಲು ಅನುಭವ, ವಿವೇಕ, ಜಾಗೃತಿಯನ್ನ ಬಳಸಬೇಕು. ಹೃದಯಕ್ಕಿಂತ ಬುದ್ಧಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರ ಜೊತೆ, ಕುಟುಂಬದವರ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಶುಭವಾಗಲಿ.